ಈಗ ಒಳ ಮೀಸಲಾತಿ ವಿಚಾರವಾಗಿ ಈಗಾಗಲೇ ಸಮೀಕ್ಷೆ ನಡೀತಾ ಇದೆ.
ಹಾ,
ಇಡೀ ಹಳ್ಳಿ ಹಳ್ಳಿಗಳಲ್ಲಿ ಸಮೀಕ್ಷೆ ನಡೀತಾ ಇದೆ.
ಹಂಗಾದ್ರೆ ಇದ್ರಲ್ಲಿ ಏನಿಲ್ಲ ಇದು.
ಯಾವುದರಲ್ಲಿ? ಇದರಲ್ಲಿ ಪರಿಶಿಷ್ಟ ಜಾತಿಗಳನ್ನು 180 ಜನ ಅಂದವ್ರೆ, 101 ಜನ ಇರೋದು ನಾವು.
ಹ್ಮ್ ಹಾಂ ಹಾಂ
ಪಂಗಡಗಳು 70 ಅಂದವ್ರೆ, 49 ಇರೋದು.
ಹಾಂ ಇದರಲ್ಲಿ ಸಂಖ್ಯೆ ಇದೆ, ಸಂಖ್ಯೆ ಇದೆ ಇದರಲ್ಲಿ ಸರ್.
ಸಂಖ್ಯೆ 70 ಪಂಗಡಗಳು. ಒಂದು ನಿಮಿಷ ಹೇಳ್ಬಿಡ್ತೀನಿ.
ಪರಿಶಿಷ್ಟ ಜಾತಿಯಲ್ಲಿ ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ.
ಇಲ್ಲಿ
ಪರಿಶಿಷ್ಟ ಜಾತಿಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರೋರು ಯಾರು ಗೊತ್ತಾ?
ಪರಿಶಿಷ್ಟ ಜಾತಿಯಲ್ಲೇ
ಅತಿ ಹೆಚ್ಚು ಸಂಖ್ಯೆಯಲ್ಲಿರೋರು ಯಾರು ಗೊತ್ತಾ?
ಒಂದನೇ ಸ್ಥಾನದಲ್ಲಿರೋದು ಅಂತ ಹೇಳಿದ್ದಾರೆ.
ಯಾರು ಯಾರು ಯಾರು?
101 ಕೋಟಿ 80 ಲಕ್ಷ ಮಾದಿಗ ಸಮಾಜ ಅಂತ ಹೇಳಿದ್ದಾರೆ. ಅದು ಬರಲಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದಾ? ಒಂದ್ ನಿಮಿಷ ಅಲ್ವಾ? ಮಾದಿಗ ಸಮುದಾಯದವರು 18 ಲಕ್ಷ ಜಾಸ್ತಿ ಇದೆಯಾ?
ಇಲ್ಲ, ಜಾಸ್ತಿ ಇದೆ, ಜಾಸ್ತಿ ಇದೆ.
ಇಲ್ಲ ಸರ್,
ಇಲ್ಲ, ಅಲ್ಲೂ ಸಬ್ ಕ್ಯಾಸ್ಟ್
ಇಲ್ಲಿ ನೋಡಿ, ಸುಪ್ರೀಂ
ಇಲ್ಲ. ಇದರಲ್ಲೂ ಕೂಡ ನೋಡಿ, ಇದರಲ್ಲಿ ಸಬ್ಕಾಸ್ಟ್ಗಳು ಬೇರೆ ಬೇರೆ ಹಾಕಿದ್ದಾರೆ.
ಬೈಫರ್ಕೇಶನ್ ಆಗಿದೆ.
ಈಗ ಮಾದಿಗ MADIGA Madiga, ಅದು ಒಂದು 18 ಲಕ್ಷ.
ಆದಿ ಕರ್ನಾಟಕ
ಮಾದಿಗ್ MADIG ಬರೀ
ಮಾದಿಗ ಸಂಬಂಧಿತ ಜಾತಿಗಳಿದ್ದಾವೆ, 49 ಜಾತಿಗಳಿದ್ದಾವೆ.
ಹೌದೌದೌದು ಕೇಳಿ, ಇದಾವೆ. ಸೊ ಮಾದಿಗ್ ಬೇರೆ ಮಾಡಿದ್ದಾರೆ, ಮಾದರ್ ಮಾದರಿ ಇವರೆಲ್ಲ ಒಂದೇ, ಇವರೆಲ್ಲ ಮಾದಿಗ ಸಮುದಾಯಕ್ಕೆ ಸೇರಿದಂತ ಮಾದಿಗರಲ್ಲಿ ಉಪಜಾತಿಗಳು.
ಮಾದಿಗ ಸಂಬಂಧಿತ ಜಾತಿಗಳು 49 ಜಾತಿಗಳಿದ್ದಾವೆ.
ಎಷ್ಟಿದ್ದಾರೆ? ಎಷ್ಟಿದ್ದಾರೆ?
49 ಜಾತಿಗಳಿದ್ದಾವೆ.
ಸಂಖ್ಯೆ ಎಷ್ಟಿದೆ?
ಸಂಖ್ಯೆ ಸದಾಶಿವಾಯೋಗದಲ್ಲಿ 33 ಲಕ್ಷ ಕೊಟ್ಟಿದ್ದಾರೆ.
ಇದರಲ್ಲಿ ಎಷ್ಟಿದ್ದಾರೆ?
ಇದರಲ್ಲಿ ಕೈಗೆ ವರದಿಗಳೇ ಸಿಕ್ಕಿಲ್ವಲ್ಲ ನಮಗೆ, ಚರ್ಚೆಗೆ ಬಿಡ್ತಾನೆ
ನಿಮಗೆ ಸಿಕ್ಕಿದೆ, ನಮ್ಗೆ ಇನ್ನೂ ಸಿಕ್ಕಿಲ್ಲ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಇಲ್ವಲ್ಲ ನೀವು, ಚರ್ಚೆ ಆಗ್ಬೇಕಲ್ಲ.
ಇಡೀ SC ಸಮುದಾಯದ ಇಲ್ಲ ಕೇಳಿ ಸರ್, ಇಡೀ ಈ ಒಂದು ಏನು ವರದಿಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂತಹ ಜಾತಿ
ಒಂದೊಂದು ಮಾಧ್ಯಮಗಳು ನಂತರ ಬರೀತಾರೆ.
ಮಾದಿಗ ಸಮುದಾಯ.
ಮಾದಿಗ ಮತ್ತು ಅದರ ಉಪಜಾತಿ. ಒಂದ್ ನಿಮಿಷ, this is not enough for ಒಳ ಮೀಸಲಾತಿ. ಟೆಲ್
ಈಗ ಒಳ ಮೀಸಲಾತಿ ಸುಪ್ರೀಂ ಕೋರ್ಟು 7 ಜನ ನ್ಯಾಯಾಧೀಶರ ಆದೇಶ ಕೊಟ್ಟು
ಹೇಳಿ ಮಾಡಿ ಅಂತ ಹೇಳಿದೆ.
ಆಗ 1/8ರಲ್ಲಿ ಆದೇಶವನ್ನು ಕೊಟ್ಟರು.
ಹಾ,
ಈಗಾಗಲೇ 9 ತಿಂಗಳು ನಡೀತಾ ಇದೆ.
ಇಷ್ಟು ಕ್ಲಿಯರ್ ಇದ್ರೂ ಇದರಲ್ಲಿ ಒಳ ಮೀಸಲಾತಿಗೆ ಪೂರಕವಾದ ಅಂಶಗಳಿಲ್ಲ ಅಂತ ಹೇಳಿ ನಿಮ್ಮ ಕಣ್ಣಿಗೆ ಮಣ್ಣೆರ್ಚೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಸ್ಟಿಲ್ your ಇಲ್ಲ ಅದು ಸಪ್ರೇಟಾಗಿ ನಡೀತಾ ಇದೆ ಅಂತ ನೀವು ಅದನ್ನ ಬ್ಯಾಕಪ್ ಮಾಡ್ತೀರಲ್ಲ ಸರ್.
ಇಲ್ಲ, ಒಳ ಮೀಸಲಾತಿ ವಿಚಾರ ನಾಗಮೋಹನ್ ದಾಸ್ ಆಯೋಗದವನ್ನು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಅದ್ರ ಮೇಲೆ ಅದು ಒಳ ಮೀಸಲಾತಿ ವರ್ಗೀಕರಣ ಆಗಬೇಕಾಗ್ತದೆ. ಒಂದು ಈ ಕಾಂತರಾಜ್ ವರದಿ ಆಯೋಗದಲ್ಲಿ ಅನೇಕ ಜಾತಿಗಳಿದ್ದಾವೆ, 1350 ಜಾತಿಗಳು, ಸಣ್ಣ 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 ಜಾತಿಗಳಿದ್ದಾವೆ. ಅವರೆಲ್ಲರಿಗೂ ಕೂಡ ಸಹಾಯ ಆಗಲಿ ಅನ್ನೋ ಕಾರಣದಿಂದ ನಾವು ಬೆಂಬಲಿಸ್ತೇವೆ ಇದನ್ನು. ಯಾವುದೇ ಕಾರಣಕ್ಕೂ ಕಾಂತರಾಜ್ ಆಯೋಗದ ವರದಿಯನ್ನು, ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು, ಸದಾಶಿವ ಆಯೋಗದ ವರದಿಯನ್ನು ವಿರೋಧಿಸಲ್ಲ. ಮತ್ತು SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತ ಪರವಾಗಿ ಬರ್ತಕ್ಕಂಥ ಯಾವುದೇ ವರದಿ ಬಂದರೂ ಕೂಡ ನಾವು ಬೆಂಬಲಿಸ್ತೇವೆ.
ಇದು ಇದು ನೀವು ಬೆಂಬಲಿಸ್ತೀರಿ, ಇದು ಬರಬೇಕು, ಇದು ಬರಬೇಕು, ಈ ಶಿಫಾರಸುಗಳು ಅಂಗೀಕಾರ ಆಗಬೇಕು,
ಯಾಕೆಂದರೆ ನಾವು ಅಂಗೀಕಾರ ಚರ್ಚೆ ಆಗಬೇಕಲ್ಲ, ಚರ್ಚೆ ಆದಮೇಲೆ ಅಂಗೀಕಾರ ಕೇಳೋಣ ಆಮೇಲೆ.
ಚರ್ಚೆ ಆಗಿ ಅಂಗೀಕಾರ ಆಗಬೇಕು, ಕೇಳಬೇಕು ಅಲ್ಲ ಸರ್, ಬೇಕಾ ಬೇಡವಾ ನಿಮ್ಗೆ?
ಹಾಂ, ಅಲ್ಲ, ಚರ್ಚೆ ಆದ್ಮೇಲೆ ತಾನೇ ಒಪ್ಕೊಳಕ್ಕಾಗೋದು.
ಯಾಕೆ ಅಂದ್ರೆ ಸರ್ ಅವ್ರು ಇನ್ನೂ ಚರ್ಚೆನೇ ಆಗಿಲ್ಲ, ನಮ್ಗೆ ಬೇಡ ಅಂತ ಹೇಳ್ತಾ ಇದ್ದಾರೆ.
ಚರ್ಚೆ ಆಗಲಿ ಅಂತ ತಾನೇ ಇರೋದೀಗ
ನಿಮ್ಮ ಯಾವ ಸಚಿವರು ಓಪನ್ ಆಗಿ ಮಾತಾಡ್ತಾ ಇದ್ದಾರೆ ಸರ್? ಹೇಳಿ ದೊಡ್ಡ ಯಾನೇಕಲ್ ಅವರೇ, ನಿಮ್ಮ ಮತ್ತು ಅಹಿಂದ ವರ್ಗದ ಯಾವ ನಾಯಕರು ಓಪನ್ ಆಗಿ ಮಾತಾಡ್ತಾ ಇದ್ದಾರೆ ಸರ್?
ನಮಗೆ.
ಮೇಡಮ್, ಈಗ ನಾನು ನಿಮ್ಗೆ ಹೇಳಿದೆ ಈಗಾಗಲೇ ಮೊನ್ನೆ ನಮ್ಮ ಅಹಿಂದ ವರ್ಗದ ಎಲ್ಲ ನಾಯಕರುಗಳು, ಎಲ್ಲ ಸಮುದಾಯದ, ಅದು ಈಡಿಗ ಸಮುದಾಯ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಣ್ಣ ಪುಟ್ಟ ಸಮುದಾಯಗಳೆಲ್ಲ ಸಭೆ ಮಾಡಿ ಯಾವ ರೀತಿಯಾದಂಥ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ ನೀವು ನೋಡಿದ, ನೀವು ಹೇಳ್ತಾ ಅಲ್ಲ, ಅದೇ ಅದನ್ನ ಹೇಳಕ್ ಕೊಡ್ತೀನಿ.
ಭಯ ಅವ್ರಿಗೆ, ಹೈಕಮಾಂಡ್ ಭಯ. ಹಾ ಹಾ ಸಚಿವರುಗಳು ಮಾಡಿಲ್ಲ,
ನಾಯಕರುಗಳು ಮಾತಾಡಿದ, ಸಮುದಾಯದ ನಾಯಕರುಗಳು ಮಾತಾಡಿದ, ಸಚಿವರುಗಳು
ಸಮುದಾಯದ ಮುಖಂಡರುಗಳು, ಸಚಿವರುಗಳು ಯಾರು ಹೇಳಿದ್ದಾರೆ ಹೇಳಿ?
ಅಲ್ಲ.
ಯಾರು ಇದ್ರ ಬಗ್ಗೆ ವೋಕಲ್ ಆಗಿ ದನಿ ಎತ್ತಿದ್ದಾರೆ ಹೇಳಿ?
ಈಗಾಗಲೇ ಮಹದೇವಪ್ಪ ಇವತ್ತೊಂದು ಬರ್ಕೊಂಡಿದ್ದಾರೆ, ಅವ್ರು ಫೇಸ್ಬುಕ್ಕಲ್ಲಿ ಬರೆದಿದ್ದಾರೆ, ಇದು ಸಂಪೂರ್ಣವಾಗಿ ನಾವು ಜಾರಿ ಮಾಡೇ ತೀರ್ತೀವಿ ಅಂತ ಮಹದೇವಪ್ಪ ಒಂದು ಆರ್ಟಿಕಲ್ ಬರ್ದಿದ್ದಾರೆ, ಅವ್ರು ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ದಾರೆ ನೋಡಿ.
ಹ್ಮ್
ಅಂದರೆ ಇದರ ಸಂತೋಷ್ ಲಾಡ್ ಭಾಳ ಚೆನ್ನಾಗಿ ನನ್ನ ಎಲ್ಲ ಮಾಧ್ಯಮಗಳು ಎಕ್ಸ್ಪ್ಲೈನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾರೂ ಇದರ ಮಾತಾಡ್ತಾನೆ ಇಲ್ಲ. ಅದರ ಅರ್ಥ ಇದನ್ನು ಅವರೆಲ್ಲ ಕೈ ಬಿಟ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ ಅಂತಲ್ಲ.
ಹ್ಮ್
ರಾಜಕೀಯವಾಗಿ ಕೆಲ ತಂತ್ರಗಳು ಮಾಡ್ಬೇಕಾದ ಸಂದರ್ಭ ಇರುತ್ತೆ.
ಹ್ಮ್
ಆ ತಂತ್ರಗಳಲ್ಲಿ ಸತೀಶ್ ಜಾರಕಿಹೊಳಿ ನಿಪುಣರಿದ್ದಾರೆ, ರಾಜಣ್ಣ ಅವ್ರು ನಿಪುಣರಿದ್ದಾರೆ, ಈಗಾಗಲೇ ಪರಮೇಶ್ವರ್ ಅದಕ್ಕೆ ಕೈ ಜೋಡಿಸಿದ್ದಾರೆ. ಅವ್ರು ಏನೆಲ್ಲ ರೀತಿಯಾದಂಥ ಕೆಲಸ ಮಾಡಬೇಕು ಬ್ಯಾಕ್ ಎಂಡಲ್ಲಿ ಮಾಡ್ತಾ ಇದ್ದಾರೆ. ಇದು 100% ಅಲ್ಲ.
ಅಂದ್ರೆ ಫ್ರಂಟಲ್ಲಿ ಮಾಡಲ್ಲ ಅವರು.
ಅದಕ್ಕೆ ಮುಖ್ಯಮಂತ್ರಿ ಇದ್ದಾರಲ್ಲ.
ಹ್ಮ್
ಈಗ ನೀವು ಕ್ಯಾಪ್ಟನ್ ಬಿಟ್ಬಿಟ್ಟು ಕ್ಯಾಪ್ಟನ್ನೇ ಇರ್ಬೇಕಾರೆ, ಕ್ಯಾಪ್ಟನ್ ಇಲ್ದಿರ ಇದ್ದಾಗ ವೈಸ್ ಕ್ಯಾಪ್ಟನ್ ಬೇರೆ ಬೇರೆ ನೇಮಕ ಮಾಡ್ಕೋಬೋದು.
ಹ್ಮ್ ಈ ಜಾತಿ, ಒಂದ್ ನಿಮಿಷ ಒಂದ್ ನಿಮಿಷ ದೊಡ್ಡಯ್ಯ ಅವರೇ, ಜಾತಿನೇ ಪ್ರಮುಖವಾದ್ರೆ, ಒಂದು ಮಾತು, ಜಾತಿನೇ ಪ್ರಮುಖವಾದರೆ ಸಿದ್ದರಾಮಯ್ಯನವರು ಕುರುಬ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿ, ಆಯ್ತಾ?
ಈಗ ಕ್ಯಾಪ್ಟನ್ನೇ ಇರುವಾಗ ಕ್ಯಾಪ್ಟನ್ ಏನು ಹೇಳಿದ್ರು? ಹ್ಞೂ ಹ್ಞೂ ಹೌದು ಹೌದು.
ಅವರು ತಮ್ಗೆ ಎಲ್ಲಿ ಬೇಕೋ ಅಲ್ಲಿ ರಿಸರ್ವೇಷನ್ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಪ್ರವರ್ಗಗಳನ್ನು ಸೃಷ್ಟಿ ಮಾಡಿ ತಮ್ಮ ಜಾತಿನಲ್ಲಿ ಸೇರಿಸ್ಕೊಂಡು ಅವರು ಅದಕ್ಕೆ ಹೆಚ್ಚಿನ ಮೀಸಲಾತಿ ಸಿಗುವಂತೆ ಅವ್ರು ಮಾಡ್ಕೊಂಡಿದ್ದಾರೆ. ಇರಲಿ, ಅದಕ್ಕೆ ನಾವೇನು ತೊಂದರೆ ಇಲ್ಲ.
ಒಂದು ಪಾಯಿಂಟ್, ಅದು ಒಂದೇ ಒಂದು ಪಾಯಿಂಟ್ ಇಂಟರ್ಪ್ರಿಟ್ ಮಾಡ್ಬಿಡ್ತೀನಿ, ನಾನು ಕಂಟಿನ್ಯೂ ಮಾಡೋಣ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನೀವು ಕಂಟಿನ್ಯೂ ಮಾಡಿ.
ಅಲ್ಲಿ ಒಂದೇ ಪಾಯಿಂಟು, ಒಂದೇ ಏನು, ಈಗ ಸಿದ್ದರಾಮಯ್ಯನವರು 2A ಇದು 1B ಮಾಡ್ಕೊಂಡಿದ್ದಾರೆ, ಅವ್ರ ಜಾತಿ ಹಿತ ಕಾಪಾಡಿದ್ದಾರೆ ಅಂತ ಹೇಳೋದು ಒಳ್ಳೇದು, ಒಪ್ಕೊಂತೀನಿ.
ಆಯಿತು, ಹೇಳಿ ಹೇಳಿ. ಹ್ಞೂ
ಸಿದ್ದರಾಮಯ್ಯನವ್ರನ್ನ ಅಪ್ರಿಷಿಯೇಟ್ ಮಾಡೋಣ. ಇದೇ ಕುರುಬ ಸಮುದಾಯದನ್ನು ST ಕೊಡಿ ಅಂತ ಹೇಳ್ಬಿಟ್ಟು ಬೊಮ್ಮಾಯಿ ರೆಕಮೆಂಡ್ ಮಾಡಿದ್ರಲ್ಲ, ST ಒಳ್ಳೇದ 1B ಒಳ್ಳೇದ?
ಹ್ಞೂ ಹ್ಞೂ
ಯಾರು ಅಲ್ಲಿಗೆ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇರೋದು?
ಅಲ್ಲ,
ಅಲ್ಲ, ನಾನು ಹೇಳಿ ನಮ್ಮ ಪಾಯಿಂಟ್ ಹೇಳಿ. ಅಂದರೆ ಸಿದ್ದರಾಮಯ್ಯ ಅದರಿಂದ ಕೆಳಗಡೆಗೆ ಇಳಿಸಿದ್ದಾರೆ ನಮ್ಮನ್ನ, ಸಿದ್ದರಾಮಯ್ಯ ನಮ್ಗೆ ದ್ರೋಹ ಮಾಡಿದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ, ನನಗೆ ಅದೆಲ್ಲ ಬೇಡ ಸರ್.
ನಾನು ಆ ವಿಚಾರ ಹೇಳಕೊಂಡು ಒಂದು ನಿಮಿಷ, ಇಲ್ಲ ಇಲ್ಲ ಇಲ್ಲ, ನೀವು ಇಲ್ಲ ಸಾರಿ, ನೀವು ಅದನ್ನ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ.
ನಾನು ನೀವು ನಾನು ಅದನ್ನ ಹೇಳ್ತಾ ಇಲ್ಲ. ನೀವು ಓಕೆ ಓಕೆ. ಬೊಮ್ಮಾಯಿ ಅವರು, ಒಂದು ನಿಮಿಷ ತಡ್ರಿ sir, ತಡ್ರಿ ಗುರುಗಳೇ.
ಬೊಮ್ಮಾಯಿ ST ಕೊಡ್ಬೋದು, ಅವತ್ತು ಯಾರು ಮಾತಾಡಿಲ್ಲ.
ಅಲ್ಲ ಅಲ್ಲ ಕೇಳಿ, ಬೊಮ್ಮಾಯಿ ಅವರು ಎಷ್ಟಿಗೆ, ಒಂದು ನಿಮಿಷ, ಎಷ್ಟಿಗೆ ನಾ ಕೊಡಬೇಡಿ ಅಂತ ಹೇಳಿಲ್ಲ, ಅಲ್ಲೇ ನೀವು ತಪ್ಪು ತಿಳ್ಕೊತಾ ಇರೋದು.
ಬೊಮ್ಮಾಯಿ STಗೆ ಕುರುಬರು ಕೊಡಿ ಅಂತ ಹೇಳ್ಬೋದು, ಆದ್ರೆ ಸಿದ್ದರಾಮಯ್ಯ 1B ಕೊಟ್ರೆ ಅಲ್ಲ, ನಾನು ನೀವು ಹೇಳಿಲ್ಲ ಅಂತಲ್ಲ.
ನನ್ let me continue.
yeah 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 yes yes yes.
So ಕುರುಬ ಸಮುದಾಯಕ್ಕೆ ಸೇರ್ಬೇಕು, ಯಾಕಂದ್ರೆ ಆ ಜಾತಿಯಲ್ಲಿ ಹುಟ್ಟಿದ್ದರಿಂದ ಅವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಅವ್ರು ಮಾಡಿದ್ದಾರೆ. ನಾನು ಅದನ್ನು ಬೇಡ ಅಂತ ಹೇಳ್ತಿಲ್ಲ. ಸವಲತ್ತುಗಳನ್ನ ಕೊಟ್ಟಿರೋದು ಅಥವಾ ಮೀಸಲಾತಿಯನ್ನು ಅವರು ಪ್ರವರ್ಗವನ್ನು ಸೃಷ್ಟಿಸಿ ಅತಿ ಹೆಚ್ಚು ಅವರ ಸಮುದಾಯಕ್ಕೆ ಒಳ್ಳೇದಾಗಲಿ ಅಂತ ಅವರ ಚಿಂತನೆ ಮಾಡಿರೋದ್ರಲ್ಲಿ ತಪ್ಪಿಲ್ಲ.
ಹ್ಞೂ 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 ಹ್ಞೂ
ಸೊ ಅವರು ಕುರುಬ ಸಮುದಾಯಕ್ಕೆ ಸೇರಿದಂತಹ ನಾಯಕ, ಆಯ್ತಾ? ಅವರೇ ಫ್ರಂಟ್ ಲೈನಲ್ಲಿದ್ದಾರೆ, ಇನ್ಯಾರು ಬೇಕು ಅಂತ ನೀವು ಕೇಳಿದ್ರೆ ಹೌದಾ?
ಅಹಿಂದ ವರ್ಗಕ್ಕೆ.
ಅಹಿಂದ ವರ್ಗಕ್ಕೆ ಹೌದಾ?
ಹೌದು ಹೌದು.
ಕುರುಬ ಸಮುದಾಯಕ್ಕೆ ಏನು ಬೇಕೋ ಅವ್ರು ಮಾಡ್ಕೊಂಡಿದ್ದಾರೆ. ಆದರೆ ದಲಿತ ನಾಯಕರುಗಳು ತುಂಬ ಬಲಿಷ್ಠರಿದ್ದಾರೆ. ಪರಮೇಶ್ವರ್ ಅವರಿದ್ದಾರೆ, ಮುನಿಯಪ್ಪನವರಿದ್ದಾರೆ, ಮಹದೇವಪ್ಪನವರಿದ್ದಾರೆ, ಜಾರಕಿಹೊಳಿ ಅವರು ST ಅವರು.
ಜಾರಕಿಹೊಳಿ ಅವರಿದ್ದಾರೆ, ST ಅವರು.
ನಾನು ಹೇಳ್ತಾ ಇರೋದು ಪರ್ಟಿಕ್ಯುಲರ್ SC.
ಹ್ಞೂ ಹ್ಞೂ ಹ್ಞೂ
ಸೊ
ತಿಮ್ಮಪ್ಪರು
ಮುನಿಯಪ್ಪ
ತಿಮ್ಮಾಪುರ ಅವರಿದ್ದಾರೆ. ಇವ್ರು ಯಾರು ಯಾಕೆ ಫ್ರಂಟ್ ಲೈನಿಗೆ ಬರ್ತಾ ಇಲ್ಲ? ಸಿದ್ದರಾಮಯ್ಯನವರು ಅವ್ರ ಜಾತಿಗೆ ಏನ್ ಬೇಕೋ ಅವ್ರು ಮಾರ್ಕೊಂಡಿದ್ದಾರೆ, ಅವರನ್ನೇ ನಮ್ಮ ಪ್ರತಿನಿಧಿ ಅಂತ ಯಾಕೆ ಫ್ರಂಟ್ ಲೈನ್ಗೆ ಬಿಡಬೇಕು?
ಅಂತ ಹೇಳ್ಕೊಳ್ಳೋದು ಎಷ್ಟು ಇದು ದುರಂತ ಅಮ್ಮರೇ.
ಇವ್ರು ಯಾಕೆ ಫ್ರಂಟ್ ಲೈನ್ಗೆ ಬರಲ್ಲ?
ಹಾಂ,
ಸೊ ದಲಿತರು ಸಿದ್ದರಾಮಯ್ಯನವ್ರಿಗೆ ಗುತ್ತಿಗೆ ಕೊಟ್ಟಿದ್ದಾರಾ?
ಅಲ್ಲ, ಈಗ ಇಲ್ಲಪ್ಪ, ಇಲ್ಲ ಇಲ್ಲ
ಹೌದು,
ಯಾಕೆ ದಲಿತ ಮುಖಂಡರುಗಳು ಸಚಿವರುಗಳು ಮುಂದೆ ಬರ್ತಾ ಇಲ್ಲ?
ಇಲ್ಲ ಇಲ್ಲ ನೀವು ಪಾಪ ಅವ್ರನ್ನ wrong interpret ಮಾಡೋದು ಬೇಡ.
No no no, you belongs to Kuruba ಸಮುದಾಯ.
ನೋ, ಇಲ್ಲ, ನಾನು ಅವ್ರನ್ನ ಡಿಪೆಂಡ್ ಮಾಡ್ತೀನಿ.
ನೀವು ಸಿದ್ದರಾಮಯ್ಯನವರನ್ನ
ಸಮರ್ಥನೆ ಮಾಡ್ಕೊಂಬೋದಷ್ಟೇ.
ನಾನು ಸಿದ್ದರಾಮಯ್ಯನೂ ಸಮರ್ಥನೆ
ಸಮರ್ಥನೆ ಮಾಡ್ಕೋತೀರಾ?
ಹಾಂ,
ಸಮರ್ಥನೆ ಮಾಡ್ಕೋತಾರೆ.
ಮಾಡಲ್ಲ,
ಹೌದು
ಹಾಗಾದ್ರೆ
ಸಿದ್ದರಾಮಯ್ಯನೂ ಸಮರ್ಥನೆ ಮಾಡಲ್ಲ.
ದಲಿತರು ಅಲ್ಪಸಂಖ್ಯಾತರು ಮತ್ತು ಕುರುಬ ಸಮುದಾಯ ಅಲ್ಲದ ಇನ್ನಿತರ ಸಮುದಾಯಗಳು, ಎಲ್ಲ ಸಮುದಾಯಗಳು ಸಿದ್ದರಾಮಯ್ಯನವರನ್ನೇ ಬಿಂಬಿಸಬೇಕಾ?
ಯಾಕೆ ಅಂತ ಹೇಳ್ತೀನಿ, ಏಕೆ ಅಂತ ಹೇಳ್ತೀನಿ.
ಹಾಗಾದರೆ ದಲಿತ ನಾಯಕರುಗಳು ಯಾರು ಇಲ್ವಾ?
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದು ನಿಮಿಷ,
ಈ ವಿಷಯ ನನಗೆ ಸಂಬಂಧಪಟ್ಟಿತ್ತು.
ಅಮ್ಮರೇ, ಈ
ಒಂದೇ ಒಂದು ನಾನು ಕೇಳಿದ್ದಾರೆ, ಒಂದೇ ಒಂದು
ಈಗ
ಈ
ಪಾಯಿಂಟ್ ಹೇಳ್ಬಿಡ್ತೀನಿ,
ದಲಿತ ಇಲ್ಲ ಬ್ರದರ್,
ಸಮುದಾಯ ಇದೆಯಲ್ಲ, ಈ ಸಮುದಾಯ ದಲಿತರ
ಒಂದೇ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಯಾಕೆ ಅಂದ್ರೆ ನೋಡಿ,
ದಲಿತ ಮಂತ್ರಿಗಳು
ಸವಲತ್ತನ್ನು ಕಿತ್ಕೊಳ್ತಾ ಇದೆ, ಮೀಸಲಾತಿಯನ್ನು ಕಿತ್ಕೊಂಡಿದೆ.
ಹಾ, ಹೇಳಿ ಸರ್.
ಆಯ್ತು, ಹೇಳಿ ಹೇಳಿ.
ದಲಿತ ಮಂತ್ರಿಗಳು ಇವ್ರು ಯಾಕೆ ಪ್ರತಿನಿಧಿಸ್ತಾ ಇಲ್ಲ, ಇವ್ರು ಯಾಕೆ ಮಾತಾಡ್ತಾ ಇಲ್ಲ, ಇವ್ರು ಯಾಕೆ ಮುಂದೆ ಬರ್ತಾ ಇಲ್ಲ ಅಂತ ತಮ್ಮ ವಾದ ಇದೆ.
ಹೌದು.
ಆದರೆ ಸಿದ್ದರಾಮಯ್ಯನವರಿಂದನೇ ದಲಿತರು ಕಂಡ್ಕೊಂತ ಇದ್ದಾರೆ ಅವರು. ಯಾಕಂದರೆ ಸಿದ್ದರಾಮಯ್ಯನವರು
ಅಯ್ಯೋ, ಇದು ಎಂಥ ದುರಂತ
ಹಾಗಾದ್ರೆ ದಲಿತರು
ಅಹಿಂದ ಸಮಾಜ ಬಂದಾಗ
ಇದು.
ಮುಖ್ಯಮಂತ್ರಿ ಆಗೋದು ಬೇಡ, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ಬೇಕು
ಹಾಗಾದ್ರೆ ಸಿದ್ದರಾಮಯ್ಯನವರೇ ಇರಲಿ ಬಿಡಿ.
ಅಹಿಂದ ಇಲ್ಲ ಇಲ್ಲ, ಆ ವಿಚಾರ ಬಂದಾಗ ಬೇರೆ ಚರ್ಚೆ
ನಿಮ್ಮ ಪ್ರಕಾರ. ದಲಿತರು ಮುಖ್ಯಮಂತ್ರಿ
ಹಾಂ
ಆಗ್ತದೆ.
ನೋಡಿ ನೋಡಿ ನೋಡಿ, ಇದನ್ನೇ
ನಾವು
ಹಾಂ,
ಹೇಳೋದು,
ಒಂದು ಒಂದು
ದಲಿತ್ CM ಮಾಡಬೇಕು
ಇದನ್ನೇ ಡಬಲ್
ಎಂಥ
ಅಂತೇಳಿ
ಸ್ಟ್ಯಾಂಡರ್ಡ್ ಅಂತ
ದುರಂತ
ಒಂದು ಒಂದು ಒಂದು
ಹೇಳೋದು,
ಅಮ್ಮರೇ.
ಇಲ್ಲ,
ನಾವು ದಲಿತ್ CM
ಇದನ್ನೇ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳೋದು.
ಯಾಕೆ ಯಾಕೆ ಅವ್ರ ವಿಶ್ವಾಸ ಇದೆ ಅಂತ ಹೇಳ್ತೀನಿ.
ಅದಕ್ಕೆ ಸಿದ್ದರಾಮಯ್ಯನವರು ದಲಿತರ ಸಂಖ್ಯೆ ಜಾಸ್ತಿ ಇದ್ರು ದಲಿತರ ಪ್ರತಿನಿಧಿಯಾಗಿ
ಇಲ್ಲ ಸಿದ್ದರಾಮಯ್ಯ
ಹೌದು,
ನಾನಿರೋದ್ರಿಂದ ನಾನೇ ಮುಂದುವರಿಬೇಕು ಅಂತ ಹೇಳೋದು.
ಇಲ್ಲ, ಒಂದೇ ನಿಮಿಷ,
ದಲಿತರು ಇಲ್ಲ ನಾವು
ಇಲ್ಲ,
ಯಾಕೆ ಅವ್ರ ಮೇಲೆ
ಮುಖ್ಯಮಂತ್ರಿ
ಆ
ವಿಶ್ವಾಸ ಇದೆ ಅಂತ ಹೇಳ್ತೀನಿ.
ಆಗ್ಬೇಕು ಅಂತ ಹೇಳುವಂತ ವಿಚಾರದಲ್ಲಿ
ವಿಚಾರ ಬಂದ ಬೇರೆ ಮಾತಾಡ್ತೇವೆ.
ಯಾಕೆ
ನಿಮ್ಗೆ ಸರ್,
ಆ ವಿಚಾರ
ಮಾತಾಡ್ತಾ ಇದ್ದೀರಾ
ನೀವು ಬೇಕ್ ಬೇಕಾದಂಗ್ ಬೇರೆ ಬೇರೆ ಮಾತಾಡಿ ಸರ್, ನೀವು
ಬಂದಾಗ ಇಡೀ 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 ಇಡೀ
ಇಲ್ಲ ಇಲ್ಲ
ಅವ್ರಿಗೆ ಅದಕ್ಕೆ
ರಾಜ್ಯಾದ್ಯಂತ
ಬೇಕ್
ಸಹನ
ನೋಡಿ
ಬೇಕಾದಂಗ್ ಬೇರೆ ಬೇರೆ ಮಾತಾಡಿ
ಅವರು
ಇಡೀ
ಬಿಡ್ರಿ
ಮೇಡಮ್, ಅವರು
ಈಗ
ಸರ್.
ರಾಜ್ಯಾದ್ಯಂತ
ಒಂದೇ ಒಂದು ನಿಮಿಷ
ಮೂರ್ತಿ ಅಲ್ಲ,
ಅದಕ್ಕೆ
ಹೋರಾಟವನ್ನು
ಸಹನಾ ಮೂರ್ತಿ ಅವರು.
ಅದಕ್ಕೆ ಅದಕ್ಕೆ 75 ಇಲ್ಲಿ ಕೇಳಿ ಸರ್, ಅದಕ್ಕೆ 75% ಇರೋರನ್ನ
ಮಾಡ್ಕೊಂಬಂದಿದ್ದೇವೆ. ದಲಿತ್ CM ಮಾಡಬೇಕು ಅಂತ ಹೋರಾಟ ಮಾಡ್ಕೊಂಬಂದಿದ್ದೇವೆ. ಈ
ಹೌದು,
25% ಇರೋರು ಬಾಯ್ ಬಡಿತಾ ಇರೋದು. ಯಾಕೆಂದ್ರೆ ನೀವು ಯಾವ ಸಂದರ್ಭದಲ್ಲಿ ಕರೆಕ್ಟ್ ಆಗಿ ಮಾತಾಡ್ಬೇಕು ಆಗ ಮಾತಾಡಲ್ಲ.
ಮಾತಾಡಿ. ಈಗ ಒಂದೇ ಒಂದು ನಿಮಿಷ ಅಣ್ಣ, ಅಣ್ಣ ಒಂದೇ ಒಂದು ನಿಮಿಷ.
ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರು ಅಲ್ದೇನೆ ಬೇರೆಯವ್ರು ಯಾರಿದ್ರು ಕೂಡ ಅಹಿಂದ ವರ್ಗಕ್ಕೆ ನ್ಯಾಯ ಸಿಗಕ್ಕೆ ಕಾಂತರಾಜ್ ವರದಿನಲ್ಲಿ
Thank you very much.
ಇಲ್ಲ, ಒಂದೇ ಒಂದು
ಸಾಧ್ಯ ಆಗಲ್ಲ.
ತಾವೆಲ್ಲರೂ ಇಷ್ಟೊತ್ತು ಮುಗೀತು, ಟೈಮ್ is up.
Madam, ಅವರು ಮೂರ್ತಿ ಅಲ್ಲ, ಸಹನಾ
ಒಂದೇ ಒಂದು ಅಮರೇ,
ಒಂದೇ ಪಾಯಿಂಟ್,
ಮೂರ್ತಿ ಅವರು,
ಹಾ,
ಒಂದೇ
ಸಹನಾ ಮೂರ್ತಿ.
Sahana Murthy, all
ಅಮರೇ,
ಒಂದು point raise ಮಾಡ್ಬಿಡ್ತೀನಿ, ಒಂದೇ ಒಂದು.
right, thank you very much.
ಒಂದು ಒಂದೇ ಒಂದು.
No points, thank you very much. ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಒಂದಂತೂ ಸತ್ಯ, 75% ವರ್ಸಸ್ 25, 25% ಗೆಲ್ಲೋದು. ಬಿಲೀವ್ ಮೀ, ಬರ್ದಿಟ್ಕೊಳ್ಳಿ. ಅದು ಚಾಮರಾಜನಗರ ಕ್ಯಾಬಿನೆಟ್ಟಲ್ಲಿ ಆಗದೆ ಇದ್ರು ಡೆಫಿನೆಟ್ಲಿ ಬೆಂಗಳೂರಲ್ಲಿ ನಡೆಯೋ ಮೇ 2ರ ಕ್ಯಾಬಿನೆಟ್ನಲ್ಲಿ ಅದೇ ಆಗೋದು. ಇದು ಈ ದಿನದ ದಂಗಲ್ ವಿಶೇಷ ಕಾರ್ಯಕ್ರಮ. guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.